Vishwavani ಸಂಪಾದಕರಾದಂಥ ಶ್ರೀ ವಿಶ್ವೇಶ್ವರ ಭಟ್ರು ಸಂಪಾದಕರು, ಅವರು 100ನೇ ಕೃತಿಯನ್ನು ಬರೆದು 100 ಪುಸ್ತಕಗಳನ್ನು ಬರೆದಿದ್ದಾರೆ ಇಲ್ಲಿವರೆಗೆ. ಅದು ಬಿಡುಗಡೆ ಕೂಡ ಆಗಿದೆ. ಅವರಿಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಪ್ರತಿ ಈಗ ಸಂಪಾದಕರು ಪುಸ್ತಕಗಳು ಬರೆಯೋದು ಭಾಳ ಕಡಿಮೆ. ಅಂಥದ್ರಲ್ಲಿ ಇವರು ಸಂಪಾದಕರಾಗಿ ಪತ್ರಿಕೆ ನಡೆಸ್ತಾ, ಜೊತೆಗೆ ಇನ್ನೊಂದು ಮ್ಯಾಗ್ಝಿನ್ ಅಲ್ಲ, ಪ್ರವಾಸಿ ಪ್ರಪಂಚ, ಅದು ನಾನೇ ಬಿಡುಗಡೆ ಮಾಡಿದ್ದು.
ಪ್ರವಾಸಿ ಪ್ರಪಂಚ.
ಅದನ್ನು ನಡೆಸಿ ಸಮಯ ಉಳಿಸ್ಕೊಂಡು ಇಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ರು ಕೂಡ ಸಮಯ ಪಡ್ಕೊಂಡು ಅವರು 100 ಕೃತಿಗಳನ್ನು ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ಸಾಧನೆ ಜೀವನದಲ್ಲಿ ಅಂತ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.